ಸಂಸದ ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ಪ್ರಕರಣದ ರೂವಾರಿಗಳೇ ಕಾಂಗ್ರೆಸ್ ನಾಯಕರು ಅಂತ ಹೇಳಿ ವಿಪಕ್ಷ ನಾಯಕ ಆರ್ ಅಶೋಕ್ ಕಿಡಿಕಾರಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದಂತಹ ಅಶೋಕ್ ಅವರು, ಇನ್ನು ಕಾಂಗ್ರೆಸ್ ತ್ರಿಬಲ್ ಎಸ್ ಮೂಲಕ ಪ್ಲಾನ್ ಮಾಡಿದ್ದಾರೆ, ಸುರ್ಜೇವಾಲಾ ಇದರ ಕಥೆಯನ್ನ ಬರೆದಿದ್ದಾರೆ, ಡೈರೆಕ್ಟರ್ ಸಿದ್ದರಾಮಯ್ಯ, ಪ್ರೊಡ್ಯೂಸರ್ ಶಿವಕುಮಾರ್ ಅಂತ ಹೇಳಿ ಆರ್ ಅಶೋಕ್ ಅವರು ಆರೋಪಿಸಿದರು.
ಅದಕ್ಕೆ ಐಡಿಯಾ ಮಾಡಿ ಇದೆಲ್ಲ ಈ ತ್ರಿಬಲ್ ಎಸ್ಗಳಿದಾರಲ್ಲ, triple S triple S Surjit Wala, Sidra Surjewala, Siddaramaiah, Shivakumar, ಈ ತ್ರಿಬಲ್ ಎಸ್, ಈ ಎಸ್ ಐ ಟಿ ಇದು triple S S I T ಇದು ತ್ರಿಬಲ್ ಎಸ್ ಐ ಟಿ ಇದು ಸ್ಕ್ರಿಪ್ಟ್ ರೈಟ್ರು, ಕತೆ ಅಂತಾರಲ್ಲ, ಕತೆ ಇದು ಚಿತ್ರಕತೆ, ಈ ಚಿತ್ರಕತೆ ಬರೆದವರೇ ಅವರು. ಇದರ ಡೈರೆಕ್ಷನ್ ಎಲ್ಲ ಸಿದ್ದರಾಮಯ್ಯನವ್ರದ್ದು, ಪ್ರೊಡ್ಯೂಸರು ಡಿ ಕೆ ಶಿವಕುಮಾರ್. ಅದರಲ್ಲೂ ವಿಶೇಷವಾಗಿ ದೇವೇಗೌಡರ ಮೊಮ್ಮಗ, ಕುಮಾರಸ್ವಾಮಿಯವರ ಅಣ್ಣನ ಮಗ ಅಂತೇಳಿ ಒಂದು ರೀತಿ ಒಕ್ಕಲಿಗರನ್ನ ಟಾರ್ಗೆಟ್ ಒಕ್ಕಲಿಗರನ್ನ ಟಾರ್ಗೆಟ್ ಮಾಡಿರುವಂಥದ್ದು ಸಿದ್ದರಾಮಯ್ಯನವರು ಇದನ್ನ ಪ್ಲಾನ್ ಮಾಡಿದ್ದಾರೆ, ಕಾಂಗ್ರೆಸ್ ಪ್ಲಾನ್ ಮಾಡಿದ್ದಾರೆ. ಯಾವುದಾದ್ರೂ ಫ್ಯಾಕ್ಟ್ರಿ ಬೇಕಲ್ಲ ಅದಕ್ಕೆ ಒಂದು ಲಕ್ಷ ಪೆನ್ ಡ್ರೈವ್ಗಳು, ಒಂದು ಲಕ್ಷ ಪೆನ್ ಡ್ರೈವ್ ಟ್ರೈ ಮಾಡ ಮಾಡೋಕ್ಕೆ ಲಕ್ಷಾಂತರ ರೂಪಾಯಿ ಹಣ, ಇವೆಲ್ಲ ಎಲ್ಲಿಂದ ಬಂತು, ಯಾರು ಪ್ರಯೋಜಕ? ಅದಕ್ಕೆ ಹೇಳಿದ್ದು ಪ್ರೊಡ್ಯೂಸರ್ ಹೇಳಿದ್ದು ನಾನು, ಪ್ರೊಡ್ಯೂಸರು ಡೈರೆಕ್ಟ್ರು ಎಲ್ಲ ಇಷ್ಟೆಲ್ಲ ಬಂದಿದೆ. ಇನ್ನೂ ಭಾಳ ಆಶ್ಚರ್ಯ ಅಂತ ಹೇಳಿದ್ರೆ ನಮ್ಮ ಎಸ್ ಐ ಟಿ ಇದೆಯಲ್ಲ, ಅದೊಂಥರ ರಬ್ಬರ್ ಸ್ಟ್ಯಾಂಪ್ ಇದ್ದಂಗೆ. ಸಿದ್ದರಾಮಯ್ಯ ಎಲ್ಲಿ ಹೇಳ್ತಾರೆ ಡವಾರ್ ಅಂತ ಗುದ್ಬಿಡ್ತಾರೆ, ಅಲ್ಲಿ ಸ್ಟ್ಯಾಂಪ್ ಮುದ್ರೆ ಒತ್ಬಿಡ್ತಾರೆ, ರಬ್ಬರ್ ಸ್ಟ್ಯಾಂಪ್ ಇದ್ದಂಗೆ. ಸಿದ್ದರಾಮಯ್ಯನವರ, ಡಿ ಕೆ ಶಿವಕುಮಾರ್ ಅವರ ರಬ್ಬರ್ ಸ್ಟ್ಯಾಂಪ್ ಅದು ಎಸ್ ಐ ಟಿ.